Benaganahalli case ಇತ್ತಲ್ಲ ಕೋರ್ಟ್ಗಳಲ್ಲಿ, ಅದನ್ನು ರಾಜಿ ಮಾಡ್ಕೊಳ್ಳೋದಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟರು, ಆ ರಾಜಿ ಮಾಡೋಕ್ಕೆ ನನ್ನ ಹತ್ರಲ್ಲೇ ಹಿಂದೆ ಇದ್ದಲ್ಲ ಒಂದು ನಾಲ್ಕೈದು ಜನ ಮಂತ್ರಿಗಳ ಕೆಲಸ ಮಾಡ್ತಾರೆ ನನ್ನ ಜೊತೆಲಿ. ಅವರ ಕೇಸ್ ಹಾಕ್ದಾರನ್ನ ಕರೆದು ಏನೇನು ಪಂಚಾಯಿತಿ ಮಾಡಿದರು ಗೊತ್ತಿದೆಯಾ DK ಸುರೇಶ್ಗೆ? ಯಾವುದದು ಬೆನಗಾನಹಳ್ಳಿ ಪ್ರಾಪರ್ಟಿ? ನಾನು ಅಂಥ ಹಲ್ಕ ಕೆಲಸ ಮಾಡಿಲ್ಲ, ಸಿದ್ದರಾಮಯ್ಯ ಮಾಡ್ದಂಗೆ ಮಾಡಿಲ್ಲ. ಇಲ್ಲಿ ಸಿದ್ದರಾಮಯ್ಯನವ್ರದಕ್ಕೂ ನನಗೂ ವ್ಯತ್ಯಾಸ ಇದೆ. 14 ಸೈಟ್ ಹೇಳ್ಬೇಕು ಅನ್ನೋದಾದರೆ ಸಿದ್ದರಾಮಯ್ಯನವ್ರದ್ದು ಇದರಲ್ಲಿ ಇಶ್ಯೂನಲ್ಲಿ ಯಾವ ನಿಮ್ಮ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ರು ಆ ಪ್ರಾಪರ್ಟಿ ಮೂಡ ಪ್ರಾಪರ್ಟಿ, ಅದನ್ನು ಇವ್ರು ಹೋಗ್ಬಿಟ್ಟು 14 ಸೈಟ್ ತಗೊಂಡು ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು, ಇದರಲ್ಲಿ ನಂದೇನಿದೆ ಪಾತ್ರ? ಇದರಲ್ಲಿ ಏನೇನೋ ಮಾಡಿಬಿಟ್ಟಿದೆ ಅಂತೇಳಿ ಅಯ್ಯೋ ಲೋಕಾಯುಕ್ತವ್ರೆ ರಕ್ಷಣೆ ಕೊಟ್ಬಿಟ್ರೆ ಹೇಗೆ? ಯಾವ ಲೋಕಾಯುಕ್ತ ರಕ್ಷಣೆ ಕೊಟ್ಟವ್ರೆ? ನಾನು 18ರಲ್ಲಿ ಮುಖ್ಯಮಂತ್ರಿ ಇದ್ನಲ್ಲ, 14 ತಿಂಗಳು ನಾನೇ ಎಲ್ಲ ಕ್ಲೋಸ್ ಮಾಡ್ಕೊಳಕ್ಕೆ ಆಯ್ತಿರ್ಲಿಲ್ಲ ಇವ್ರಂಗೆ. ಯಾವುದೋ ACB ಮಾಡ್ಕೊಂಡು 50-60 ಕೇಸ್ಗಳು ಕ್ಲೋಸ್ ಮಾಡ್ಕೊಳ್ಳಿಲ್ವ? ಮಿಸ್ಟರ್ Krishnabyre Gowda, ಒಂದು ಮಾತು ಹೇಳ್ತೀನಿ, ಯಾರನ್ನೋ ಮೆಚ್ಚಿಸ್ಕೊಳ್ಳಿಕ್ಕೆ ಇವೆಲ್ಲ ಇಟ್ಕೊಂಡು ನನ್ನೇನು ಅಲ್ಲಾಡ್ಸೋಕ್ಕಾಗಲ್ಲ. ಇನ್ಯಾವ ಸಣ್ಣ ಪುಟ್ಟ ಪುಡಿ ಇದಕ್ಕೆಲ್ಲ ನಾನು ಚರ್ಚೆ ಮಾಡೋಕ್ಕೋಗಲ್ಲ. ಏನೇನು ಮಾಡಿದಿರಿ ಕಂದಾಯ ಇಲಾಖೆಯಲ್ಲಿ ಹೊರಗಡೆ ಬರ್ತವೆ. ಏನು ಮಹಾ ಹರಿಶ್ಚಂದ್ರ ಪ್ರಾಮಾಣಿಕ, ಇದ್ಯಾವ್ದನ್ನೋ ಇಟ್ಕೊಂಡು ಸಾತ್ತಿರೋದು ಇದು, ಇದನ್ನ ಇಟ್ಕೊಂಡು ಆಟ ಆಡೋಕೆ ಹೊರಟಿದ್ದೀರಲ್ವ, ಮಾಡಿ. ಇದ್ಯಾವ ತನಿಖೆ ಮಾಡ್ತೀರೋ ಮಾಡ್ಕೊಳ್ಳಿ. ಬೆನಗಾನಹಳ್ಳಿ ಕೇಸ್ ಇತ್ತಲ್ಲ ಕೋರ್ಟ್ಗಳಲ್ಲಿ, ಅದನ್ನು ರಾಜಿ ಮಾಡ್ಕೊಳ್ಳೋದಕ್ಕೆ ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟರು, ಆ ರಾಜಿ ಮಾಡೋಕ್ಕೆ ನನ್ನ ಹತ್ರಲ್ಲೇ ಹಿಂದೆ ಇದ್ದಲ್ಲ ಒಂದು ನಾಲ್ಕೈದು ಜನ ಮಂತ್ರಿಗಳ ಕೆಲಸ ಮಾಡ್ತಾರೆ ನನ್ನ ಜೊತೆಲಿ. ಅವರ ಕೇಸ್ ಹಾಕ್ದಾರನ್ನ ಕರೆದು ಏನೇನು ಪಂಚಾಯಿತಿ ಮಾಡಿದರು ಗೊತ್ತಿದೆಯಾ DK ಸುರೇಶ್ಗೆ? ಯಾವುದದು ಬೆನಗಾನಹಳ್ಳಿ ಪ್ರಾಪರ್ಟಿ? ನಾನು ಅಂಥ ಹಲ್ಕ ಕೆಲಸ ಮಾಡಿಲ್ಲ, ಸಿದ್ದರಾಮಯ್ಯ ಮಾಡ್ದಂಗೆ ಮಾಡಿಲ್ಲ. ಇಲ್ಲಿ ಸಿದ್ದರಾಮಯ್ಯನವ್ರದಕ್ಕೂ ನನಗೂ ವ್ಯತ್ಯಾಸ ಇದೆ. 14 ಸೈಟ್ ಹೇಳ್ಬೇಕು ಅನ್ನೋದಾದರೆ ಸಿದ್ದರಾಮಯ್ಯನವ್ರದ್ದು ಇದರಲ್ಲಿ ಇಶ್ಯೂನಲ್ಲಿ ಯಾವ ನಿಮ್ಮ ಮೂಡಾದವರು ಅಕ್ವೈರ್ ಮಾಡ್ಕೊಂಡಿದ್ರು ಆ ಪ್ರಾಪರ್ಟಿ ಮೂಡ ಪ್ರಾಪರ್ಟಿ, ಅದನ್ನು ಇವ್ರು ಹೋಗ್ಬಿಟ್ಟು 14 ಸೈಟ್ ತಗೊಂಡು ಸುಳ್ಳು ದಾಖಲೆಗಳು ಸೃಷ್ಟಿ ಮಾಡ್ಕೊಂಡು, ಇದರಲ್ಲಿ ನಂದೇನಿದೆ ಪಾತ್ರ? ಇದರಲ್ಲಿ ಏನೇನೋ ಮಾಡಿಬಿಟ್ಟಿದೆ ಅಂತೇಳಿ ಅಯ್ಯೋ ಲೋಕಾಯುಕ್ತವ್ರೆ ರಕ್ಷಣೆ ಕೊಟ್ಬಿಟ್ರೆ ಹೇಗೆ? ಯಾವ ಲೋಕಾಯುಕ್ತ ರಕ್ಷಣೆ ಕೊಟ್ಟವ್ರೆ? ನಾನು 18ರಲ್ಲಿ ಮುಖ್ಯಮಂತ್ರಿ ಇದ್ನಲ್ಲ, 14 ತಿಂಗಳು ನಾನೇ ಎಲ್ಲ ಕ್ಲೋಸ್ ಮಾಡ್ಕೊಳಕ್ಕೆ ಆಯ್ತಿರ್ಲಿಲ್ಲ ಇವ್ರಂಗೆ. ಯಾವುದೋ ACB ಮಾಡ್ಕೊಂಡು 50-60 ಕೇಸ್ಗಳು ಕ್ಲೋಸ್ ಮಾಡ್ಕೊಳ್ಳಿಲ್ವ? ಮಿಸ್ಟರ್ Krishnabyre Gowda, ಒಂದು ಮಾತು ಹೇಳ್ತೀನಿ, ಯಾರನ್ನೋ ಮೆಚ್ಚಿಸ್ಕೊಳ್ಳಿಕ್ಕೆ ಇವೆಲ್ಲ ಇಟ್ಕೊಂಡು ನನ್ನೇನು ಅಲ್ಲಾಡ್ಸೋಕ್ಕಾಗಲ್ಲ. ಇನ್ಯಾವ ಸಣ್ಣ ಪುಟ್ಟ ಪುಡಿ ಇದಕ್ಕೆಲ್ಲ ನಾನು ಚರ್ಚೆ ಮಾಡೋಕ್ಕೋಗಲ್ಲ. ಏನೇನು ಮಾಡಿದಿರಿ ಕಂದಾಯ ಇಲಾಖೆಯಲ್ಲಿ ಹೊರಗಡೆ ಬರ್ತವೆ. ಏನು ಮಹಾ ಹರಿಶ್ಚಂದ್ರ ಪ್ರಾಮಾಣಿಕ, ಇದ್ಯಾವ್ದನ್ನೋ ಇಟ್ಕೊಂಡು ಸಾತ್ತಿರೋದು ಇದು. ಇದನ್ನ ಇಟ್ಕೊಂಡು ಆಟ ಆಡೋಕೆ ಹೊರಟಿದ್ದೀರಲ್ವ, ಮಾಡಿ. ಇದು ಯಾವ ತನಿಖೆ ಮಾಡ್ತೀರೋ ಮಾಡ್ಕೊಳ್ಳಿ.